ಈ ತೈವಾನೀಸ್ ಕಲ್ಚರ್ ಹೆಂಗಪ್ಪ ಅಂತ ಹೇಳಿದ್ರೆ ಅವರು ಊಟಕ್ಕೆ ತುಂಬಾನೇ ಬೆಲೆ ಕೊಡ್ತಾರೆ. ಎಲ್ಲಿ ಕೇಳಿದ್ರು ನೈಟ್ ಮಾರ್ಕೆಟು, ಸ್ಟ್ರೀಟ್ ಮಾರ್ಕೆಟ್ ಎಲ್ಲ ಜೋರ್ ಜೋರ್ ಮಾರ್ಕೆಟ್ಸ್ಗಳು. ನಾವಿವಾಗ ತೈಪಾಯ ಒಂದು ಸ್ಟ್ರೀಟ್ ಮಾರ್ಕೆಟ್ಗೆ ಹೋಗ್ತಾ ಇದೀವಿ. ಅದರ ಹೆಸರು ಬಂದ್ಬಿಟ್ಟು ರೋಯೆ ಸ್ಟ್ರೀಟ್ ಮಾರ್ಕೆಟ್ ಅಂತ. ಬನ್ನಿ, ಏನೇನು ಸಿಗುತ್ತೆ ತಿನ್ಕೊಂಬರೋಣ, ನೋಡ್ಕೊಳಲ್ಲ, ಜೊತೆ ತಿನ್ಕೊಂಡು ಕೂಡ ಬರೋಣ. ಬನ್ನಿ ಬನ್ನಿ.
ಯಪ್ಪ, ಹೆಂಗುರು ತಿನ್ನೋದು ಇದನ್ನ? ಓ, ಅಸಹ್ಯ, ತಿನ್ನಕ್ಕಾಗಲ್ಲ, ಸಖತ್ ಅಸಹ್ಯವಾಗಿರುತ್ತಿದ್ದು. ಈ ಜೋಳ ಹೆಂಗ್ ಈ ಕಲರ್ ಆಯ್ತು ಅಂತ ಗೊತ್ತಿಲ್ವೇ ನನಗೆ. ಫುಲ್ ಸೀ ಫುಡ್ ಮೊಟ್ಟೆ ದೋಸೆ ಥರ ಲೆಕ್ಕ ಅದು. ಇದಂತೂ ಮೀಟ್ ತಿನ್ನೋಕ್ಕೆ ಆಗಲ್ಲ ಗುರು. ಇದು ಜಾಮೂನಾ?
ಜಾಮೂನಲ್ಲ ಕಿರಣ,
ಜಾಮೂನ್ ಥರ ಐತೆ.
ನಾವು ನಾಯಿ ಮರಿಗೆ ಹಾಕ್ತೀವಿ ಕೋಳಿ ಕಾಲ್ನ, ಇವ್ರು ಇಲ್ಲಿ ತಿಂತಾರೆ.
ಏನ್ ದೊಡ್ಡ ದೊಡ್ಡ ಅಂಡೇಲಿ ಏನೇನೋ ಮಾಡಿಟ್ಬಿಟ್ಟವ್ರ ಅಣ್ಣ. ಓಹೋ ಹೋ ಹೋ, ಬಾರ್ಸು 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 ಬಾರ್ಸು. ಜನಗಳು ದೊಂಬಿ ಗುರು ಇಲ್ಲಂತೂ. ಎಷ್ಟು ಜನ ಅಂದರೆ one of the famous market ಇಡೀ ತೈವಾನಲ್ಲಿ ಇದು. ನಾವು ಎಷ್ಟು ಏಷ್ಯನ್ ಮಾರ್ಕೆಟ್ಸ್ಗೆ ಹೋಗಿದ್ದೀವಿ, ವಿಯೆಟ್ನಾಮಿಂದ ಹಿಡಿದು ಜಪಾನಿಂದ ಹಿಡ್ದು ಎಷ್ಟೊಂದು ಮಾರ್ಕೆಟ್ಗೆ ಹೋಗಿದ್ದೀವಿ. ಆದರೆ ಈ ಮಾರ್ಕೆಟಲ್ಲಿರೋ ವೈಬು ಇಡೀ ಏಷ್ಯಾದಲ್ಲಿ ಎಲ್ಲೂ ಸಿಗಲ್ಲ ಅಂತ ಹೇಳ್ತಾರೆ. ಎಂತಕ್ಕೆ ಅಂತ ಗೊತ್ತಿಲ್ಲ, ನೋಡಿದ್ರೆ ಗೊತ್ತಾಗುತ್ತೆ. ನಮ್ಮ ಜೊತೆ ನಿಮ್ಮನ್ನು ಕರ್ಕೊಂಡು ಹೋಗ್ತೀವಿ ಬನ್ನಿ.
ಸ್ಟಾರ್ಟಿಂಗ್ ಅಲ್ಲಿ ಏನ್ ಇಟ್ಬಿಟ್ಟಿದ್ದಾರೆ ಗೊತ್ತಾ, ಮಕ್ಳಿಗೆ ಆಟ ಆಡೋಕ್ಕೆ ಮತ್ತೆ ಅದು ಹೊಡಿಯೋದಕ್ಕೆ ಬಾಲ್ಸು.
ಹಾಂ, ಮಕ್ಳಿಗೆ ಬಂದರೆ ಇಲ್ಲೇ ಬಿಟ್ಬಿಡಿ.
ಹಂಗೆ ಹೊಡಿತೀಯಾ
ಏ, ಕೈಗೆ ಏಟಾಗೋದು ಬಾಮ್ಮ, ಲಾಸ್ಟ್ ಟೈಮ್ ಹೊಡೆದು ಕೈ ಏಟ್ ಮಾಡ್ಕೊಂಡಿದ್ದೆ ನಾನು, ಬೇಡ.
ಕೊರಿಯಾದಲ್ಲಿ?
ಹಾಂ,
ಓಕೆ, ಇವಾಗ ಫುಡ್ ತಿನ್ನೋದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡೋಣ ಚಿನ್ನು. ಅಲ್ಲ, ಕೈ ಹಿಡ್ಕೊಂಡು ತಿರ್ಗಾಡೋಣ.
ನಾವು ರೂಹಿ ಮಾರ್ಕೆಟ್ ತಿರ್ಗಾಡ್ತಾ ಇದೀವಿ ತೈವಾನಲ್ಲಿ. ಅದಕ್ಕೂ ಮುಂಚೆ ಇದೇ ಜೂನ್ 27ನೇ ತಾರೀಕು ನಾವು Flying Passport ಟೂರ್ಸ್ ಕಡೆಯಿಂದ Kenya the great Masai Mara migration ನೋಡೋಕೆ ಕರ್ಕೊಂಡು ಹೋಗ್ತಾ ಇದೀವಿ.
ಈ ಕೆಳ ನಂಬರ್ಗೆ ಕಾಲ್ ಅಥವಾ ವಾಟ್ಸ್ಆ್ಯಪ್ ಮಾಡಿ ನಮ್ಮ Flying Passport ಟೀಮ್ ಜೊತೆ ಮಾತಾಡಿ ಆದಷ್ಟು ಬೇಗ ನಿಮ್ಮ ಮೈಗ್ರೇಷನ್ ಸ್ಲಾಟ್ನ ಬುಕ್ ಮಾಡ್ಕೊಳ್ಳಿ.
ಎಲ್ಲರೂ ಒಟ್ಟಿಗೆ ಜೂನ್ 27ನೇ ತಾರೀಕು ಕೀನ್ಯಾಗ ಹೋಗೋಣ.
ಕೀನ್ಯಾಗ ಹೋಗೋಣ.
ಈ ಮಾರ್ಕೆಟು ಮಧ್ಯರಾತ್ರಿ 1 ಗಂಟೆಯಿಂದ 2 ಗಂಟೆವರೆಗೂ ತೆಗ್ದಿರುತ್ತಂತೆ. ನೋಡೋಣ ಬನ್ನಿ ಏನೇನು ಸಿಗುತ್ತೆ ಅಂತ.
ಇದು ನೋಡ್ಕಣ ಮಾಂಸ.
ಓಹೋ ಹೋ ಹೋ ಹೋ,
ಯಪ್ಪ, ನಂಗೆ ಮಾಂಸ ನೋಡ ಮಖ ಕೊಡಿಯುತ್ತಪ್ಪ.
ಏನ್ ಗುರು ಇದು? ಇದು ಚಿಕನ್ ಲೆಗ್ಸು. ಇದು ಬಂದ್ಬಿಟ್ಟು ಏನೋ ಡಿಫ್ರೆಂಟ್ ಥರ ಮಾಂಸ ಗುರು ಎಲ್ಲ. ಇವರೆಲ್ಲ ಹೆಂಗ್ ತಿಂತಾರೆ ಇದನ್ನ ಅಂತ ಗೊತ್ತಾಯ್ತಲ್ಲ ಗುರು. ಚಿನ್ನು, ಏನ್ ಗೊತ್ತಾ ಇದು?
ಹಾ,
ನನ್ನ ಪ್ರಕಾರ ಉಪ್ಪು ಖಾರ ಹಾಕ್ಬಿಟ್ಟು ಫುಲ್ ನೆನೆಸ್ಬಿಟ್ಟವ್ರು ಅನ್ಸುತ್ತೆ. ಆಮೇಲೆ ಅವ್ರು ಅದನ್ನ ತಿನ್ಬೋದು, ತಿಂತಾರೆ ಅನ್ಸುತ್ತೆ.
ಕೆಜಿ ಗಟ್ಲೆ ಗ್ರಾಮ್ ಗಟ್ಲೆ ಕೊಡ್ತಾರದವರು.
ಹಾ, ಗ್ರಾಮ್ ಗಟ್ಲೆ. ಯಪ್ಪ, ಹೆಂಗುರು ತಿನ್ನೋದು ಇದನ್ನ? ಒಂಥರ ಡಿಫ್ರೆಂಟ್ ಡಿಫ್ರೆಂಟ್ ಮಾಂಸ ಚಿನ್ನು. ಇದು ನೋಡಿ ಹೆಂಗಿದೆ.
ಇದು ಸ್ಕಿನ್ನು ಯಾವ್ದ್ರದ್ದು ಬರೀ ಸ್ಕಿನ್ ಇದು.
ಇದು ಚಿಕನ್ದು ಡಕ್ದು ಇರಬೇಕು.
ಹಾ,
ಓ, ಕೆಜಿ ಲೆಕ್ಕ ಗುರು. ಅಲ್ಲೇ ಬಿಸಿ ಮಾಡಿಕೊಡ್ತಾರೆ, ಅಲ್ಲೇ ತಿನ್ನೋದು. ಹಂಗೆ ಮಾಡ್ತಾರೆ ನೋಡಿ ಬಿಸಿ. ಓಹೋ, ಇದೇನು ಶಂಕ ಕಪ್ಪೆ ಚಿಪ್ಪು ಹೆಂಗಿಟ್ಬಿಟ್ಟವನೆ ಅಲ್ವಾ?
ವಾ, ಫಸ್ಟ್ ಟೈಮು ನೋಡ್ತಾ ಇರೋದು.
ಓ, ಅಸಹ್ಯ, ತಿನ್ನೋಕ್ಕಾಗಲ್ಲ, ಸಖತ್ ಅಸಹ್ಯವಾಗಿರುತ್ತಿದ್ದು. ನಾನು ನೋಡಿದ್ದೀನಿ.
ಇಲ್ಲ ಕಣ, ಮ್ಯೂಸಲ್ಸ್ ಅಷ್ಟೇ ಇದು.
ಹಾಂ ಹಾಂ,
ಮ್ಯೂಸಲ್ಸು ಈ ಥರದಕ್ಕೆ ನಿಂಬೆಹಣ್ಣು ಹಾಕ್ಕೊಂಡು ತಿಂತಾರೆ. ಆ್ಯಕ್ಚುಲಿ ತಿಂದಿಲ್ಲ ನಾನು ಯಾವತ್ತು, ನಾನು ನೋಡಿದ್ದೀನಿ.
ಚೆನ್ನಾಗಿರಲ್ಲ ಚಿನ್ನು, ಚೆನ್ನಾಗಿರಲ್ಲ ಇದು, ಚೆನ್ನಾಗಿರಲ್ಲ ನಾನು ತಿನ್ನೋದು ನೋಡಿದ್ದೀನಿ.
ಚೆನ್ನಾಗಿರಲ್ಲ ಅಂತ್ಯಾ?
ನೀವು ಮಿಸ್ಟರ್ ಬೀನ್ ಪ್ರೋಗ್ರಾಮ್ ನೋಡಿದ್ದೀರಾ? ಅದರಲ್ಲಿ ಇದೇ ಥರ ಮಿಸ್ಟರ್ ಬೀನ್ ತಿಂದ್ಬಿಟ್ಟು ಉಗಿದ್ಬಿಟ್ಟಿರ್ತಾನೆ ವಾಪಸ್ಸು. ನನಗೆ ಅದೇ ಗ್ಯಾಪ್ನ ಬರ್ತದೆ ಇದನ್ನ ನೋಡಿದ್ರೆ. ಸೊ ಅದಕ್ಕೆ ನನಗೆ ಬೇಡ, ನೆಕ್ಸ್ಟ್ ಮುಂದೆ ಹೋಗೋಣ ಬನ್ನಿ. ಆ್ಯಕ್ಚುಲಿ ಏನು ಗೊತ್ತಾ, ವೆಜಿಟೇರಿಯನ್ ಫುಡ್ಡು ತಿನ್ಬಿಡ್ಬೋದು ಎಷ್ಟಾದರೂ. ಈ ಮೀಟ್ ಇರುತ್ತಲ್ಲ, ತಿಂದರೆ ಮಕ್ಕೊಡ್ದಂಗೆ ಆಗ್ಬಿಡುತ್ತೆ, ಜಾಸ್ತಿ ತಿನ್ನೋಕ್ಕಾಗಲ್ಲ. ಅದಕ್ಕೆ ನಾವು ಈ ಥರ ಮಾರ್ಕೆಟಿಗೆ ಬಂದಾಗ ಜಾಸ್ತಿ ವೆಜಿಟೇರಿಯನ್ ಫುಡ್ ಪ್ರಿಫರ್ ಮಾಡ್ತೀವಿ, ಹೊಟ್ಟೆನೂ ಕೆಡಲ್ಲ ಆವಾಗ. ಆ್ಯಕ್ಚುಲಿ ನನಗೇನು ಗೊತ್ತಾ ಸಂತೋಷ ಆಗ್ತಾ ಇರೋದು, ಒಂದೇ ವೆರೈಟಿ ಇಲ್ಲ. ಕೆಲವೊಂದು ಮಾರ್ಕೆಟ್ಗಳಿಗೆ ಹೋಗ್ಬಿಟ್ರೆ ಎಲ್ಲ ಕಡೆ ಒಂದೇ ಥರ ವೆರೈಟಿ ಇರುತ್ತೆ, ತಿನ್ನೋಕ್ಕಾಗಲ್ಲ. ಇದೇನಿದು ಐಸ್ ಕ್ರೀಮ್ ಬಾಲ್ಸು ಶಿಷ್ಯ? ಅಲ್ಲ, ಏನು ಮಾಡ್ತಾ ಇಲ್ಲ ಶಿಷ್ಯ.
ಅಲ್ಲ ನೀವು
ಓ, ಇದು ನೋಡಿ, ಇದು ಹಾರ್ಡ್ ಮೀಟು.
ಓ ಸಖತ್ ಮಾಂಸ.
ಓ, ಇದಂತೂ ಮೀಟ್ ತಿನ್ನೋಕ್ಕೆ ಆಗಲ್ಲ ಗುರು. ಹಲೋ ಚಿನ್ನು, ಸುಮ್ಮನೆ ಅವಾಗಿಂದ ನೋಡಿಸ್ಕೊಂಡು ಕರ್ಕೊಂಡು ಹೋಗ್ತಾ ಇದೀಯ, 1 ರೂಪಾಯಿ ಕೊಡಿಸ್ತಾ ಇಲ್ಲ ಚಿನ್ನು ನೀನೇನು.
ಬಾಬಾ ಕಿರಣ ಕೊಡಿಸ್ತೀನಿ. ಏನ್ ಬೇಕು?
ಹಾಂ ಹಾಂ, ಏನಿದು?
ಕಾರ್ನ್ ಡಾಗ್ ಬೇಕಾ? ಕೊರಿಯನ್ ಸ್ಟೈಲ್ ಫುಡ್ ಬೇಕಾ? ಕಾರ್ನ್ ಡಾಗ್, ಕಾರ್ನ್ ಡಾಗ್ ಕೊರಿಯಾದಲ್ಲಿ ತಿಂದಲ್ಲ, ಹಾ ಹೆವಿ ಆಗ್ಬಿಡುತ್ತೆ.
ಓ, ಚೀಸಿ. ಏ, ಚೆನ್ನಾಗಿರಲ್ಲ ಚಿನ್ನು, ಇದು ಹೆವಿ ಇರುತ್ತೆ ಆ್ಯಕ್ಚುಲಿ ಇದೆ.
ನನಗೆ ಏನು ಅನ್ಸಿದೆ ಗೊತ್ತಾ, ಈ ಮಾರ್ಕೆಟ್ ನೋಡಿದ್ರೆ ಒಂದು ಅಸಹ್ಯ ಫೀಲ್ ಆಗ್ತಾ ಇಲ್ಲ, because ವಾಸನೆ ಬರ್ತಾ ಇಲ್ಲ, ಆಮೇಲೆ ಕ್ಲೀನ್ಲಿನೆಸ್ ಇದೆ, ಕ್ಲೀನ್ ಆಗಿದೆ. ಸೊ ತಿನ್ನೋಕ್ಕೂ ಮನ್ಸಾಗುತ್ತೆ. ಹೈಜೀನ್ ಇಲ್ಲ ತಿನ್ನಕ್ಕೆ ಮನ್ಸೇ ಬರಲ್ಲ ಇಲ್ಲ ಅಂದ್ರೆ.
ಆಮೇಲೆ ವೆಜಿಟೇರಿಯನ್ ಫುಡ್ಡು ತುಂಬ ಜಾಸ್ತಿ ಇದೆ. ಹಲೋ, ಏನು ಗೊತ್ತಾ, ಈ ದೋಸೆ ಪ್ರಾನ್ಸು ಮತ್ತು ಆಯಿಸ್ಟರ್ಸ್ ಎರಡೂ ಹಾಕ್ಬಿಟ್ಟು ಆಮೇಲೆ ದೋಸೆ ಹಿಟ್ಟು ಹಾಕ್ತಾರೆ, ಆಮೇಲೆ ಮೊಟ್ಟೆ ಹೊಡೆದು ಹಾಕ್ತಾರೆ.
ಸೀ ಫುಡ್ ಫುಲ್ಲು
ಹಾಂ, ಫುಲ್ ಸೀ ಫುಡ್ ಮೊಟ್ಟೆ ದೋಸೆ ಥರ ಲೆಕ್ಕ ಅದು. ಏನು ಸಾಸ್ ಚಿನ್ನು ಅದು?
ಏನೋ ಅಂತ ಸಖತ್ತಾಗಿದೆ ಕಿರಣ ಸಾಸು.
ಹ್ಞೂ, ಚೆನ್ನಾಗಿದೆಯಾ? ಅಮೇಝಿಂಗಾ?
ಸೂಪರ್ ಇದೆ, ಅಷ್ಟು ಚೆನ್ನಾಗಿದೆ.
ಬೆಳಗ್ಗೆಯಿಂದ ಮಳೆ ಇರಲಿಲ್ಲ, ಯಾವಾಗ ನೈಟ್ ಮಾರ್ಕೆಟಿಗೆ ಎಂಟ್ರಾದರೂ ಮಳೆ ಬಂದ್ಬಿಡ್ತು. ಆದರೆ ಇವರು ನೈಟ್ ಮಾರ್ಕೆಟ್ ಕ್ಲೋಸ್ ಮಾಡಲ್ಲ.
ಇಲ್ಲ ಅವರೆಲ್ಲ ಹಾಕೊಂಡ್ಬಿಟ್ಟಾರೆ ನೋಡಿ ನೀಟಾಗಿ.
ಆದರೆ ಓಪನ್ ಇದೆ ಚಿನ್ನು, ಮೇಲ್ಗಡೆ ಏನು ಕವರ್ ಇಲ್ಲ. ತುಂಬ ಜೋರಾಗಿ ಬಂದರೆ ಪ್ರಾಬ್ಲಮ್ ಆಗುತ್ತೆ. ಇವಾಗ ಸದ್ಯಕ್ಕೆ ತುಂಬ ಜೋರಾಗಿ ಬರ್ತಾ ಇಲ್ಲ ಅಲ್ವಾ? ಅರೆ ಇಲ್ಲೇ ಕಳೆಕಾಯಿ ಇಟ್ಕೊಂಡವ್ರೆ. ಕಳೆಕಾಯಿ ಜೋಳನ ಅದು?
ಜೋಳ ಜೋಳ ಚಿನ್ನ ಜೋಳ ಹೊಟ್ಟೆ ತುಂಬಿಡುತ್ತೆ, ಆಮೇಲೆ ಏನು ತಿನ್ನಕ್ಕಾಗಲ್ಲ.
ಹಾಂ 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 ಹಾಂ, ಕಲರ್ ಕಲರ್ ಜೋಳ, ಅದು ಕಳೆಕಾಯಿ. ಬಿಸಿ ಬಿಸಿ ಮಾಡ್ಬಿಟ್ಟು ಕೊಡ್ತಾವ್ರೆ. ಈ ಜೋಳ ಹೆಂಗೆ ಈ ಕಲರ್ ಆಯಿತು ಅಂತ ಗೊತ್ತಿಲ್ವೇ ನನಗೆ. ಓ, ಮೊಟ್ಟೆ ಒಳಗಡೆ ಆಯಿಸ್ಟರ್ ಹಾಕ್ಬಿಟ್ಟು ಕೊಡೋದದು.
ನಾವ್ಯಾಕೆ ತಿಂದ್ವಲ್ಲ, ಇದು ಬಾಲ್ಸ್ ಥರ ಮಾಡ್ತಾರ ಅವರು.
ಹಾಂ, ಓಕೆ ಓಕೆ ಓಕೆ, ನೋಡಿ ಅಲ್ಲಿ ಹಾಕ್ತಾರೆ. ಅಕ್ಕ ಇವಾಗ ಬೆಂಕಿಲ್ಲ ಹೊಡಿಯೋದು. ಹ್ಞೂ, ಅಕ್ಕಂದು ಚಿಕ್ಕ ಬೆಂಕಿ.
ಹಾಕೊಂಡ್ ಚಿಕ್ಕ ಬೆಂಕಿ ಅಂತೆ. ಹೇಳಿ ಕೇಳಿ ಇದು ಕೋಸ್ಟಲ್ ತೈವಾನ್, ಇಡೀ ತೈವಾನ್ ಸೀ ಫುಡ್ಗೆ ಏನು ಬರ ಇರಲ್ಲ ಇಲ್ಲಿ.
ಓ, ಆ ಥರ ನಮ್ಮ ಕಡೆ ಪಡ್ಡು ಮಾಡ್ತಾರಲ್ಲ, ಸೇಮ್ ಪಡ್ಡು ಥರ, ಆದರೆ ಇದು ಮೊಟ್ಟೆ ಸೀ ಫುಡ್ ಜೊತೆ
ಎಕ್ಸಾಕ್ಟ್ಲಿ ಅಲ್ವಾ? ಏನು ಸಖತ್ತಾಗಿ ಮಾಡಿದ್ರಲ್ಲ,
ಸೇಮ್ ಪಡ್ಡು ಮಾಡ್ದಂಗೆ. ಒಂದೊಂದೇ ಕೊಡ್ತಾರ ತಿನ್ನಕ್ಕೆ?
ಗೊತ್ತಿಲ್ಲ. ಇಲ್ಲ ಇಲ್ಲ, ಒಂದು ಸೆಟ್ಟು ಕಿರಣ್.
ಓ, ಒಂದು ಸೆಟ್ಟಾ?
ಹಾ
ನಾನು ಯಾವಾಗಲೇ ಹೇಳ್ದಂಗೆ ತುಂಬ ದೇಶದಲ್ಲಿ ಮಾರ್ಕೆಟ್ಗೆ ಹೋಗಿದ್ದೀವಲ್ಲ, ಈ ಮಾರ್ಕೆಟ್ ಸ್ಪೆಷಾಲಿಟಿ ಏನಂದರೆ ನಿಮಗೆ ತೈವಾನಲ್ಲಿ ತುಂಬ ವೆಜಿಟೇರಿಯನ್ ಫುಡ್ ಸಿಗುತ್ತೆ, ಅದ್ರ ಜೊತೆಗೆ ಆಪ್ಷನ್ಸ್ ವೆರೈಟಿ ತುಂಬ ಜಾಸ್ತಿ. ಇದು ಜಾಮೂನಾ?
ಅಲ್ಲ ಕಿರಣ,
ಜಾಮೂನ್ ಥರ ಐತೆ ಅಲ್ಲ,
ಪಾಪ ಕಿರಣ ಜಾಮೂನ್ ಅಂದ್ಬಿಟ್ಟ.
ನಾನು ಜಾಮೂನ್ ಅನ್ಕೊಂಬಿಟ್ಟೆ ಅದನ್ನ. ಇದೇನು ಪರೋಟಾನಾ?
ತಿಂತ್ಯಾ? ಚೈನೀಸ್ ಬರ್ಗರ್ ಅಂತೆ.
ಕುತ್ತು ಪರೋಟ.
ಇಲ್ಲಿ ನೋಡಿ ಕಿರಣ ಏನೋ ಮಾಡ್ತಾ ಇದಾರೆ,
ಏನು ಮಾಡ್ತಾವ್ರೆ?
Chinese pizza.
ಹೌದಾ?
ಹಾ, ಓ ಅರೆ ಇದು ಬೀಫು ಮತ್ತೆ ಪೋರ್ಕ್ ಜಾಕದು ಇವ್ರು ಇದಕ್ಕೆ.
ಹೆಂಗೆ ಮಾಡೋದಿದು? ಫುಲ್ಲು ಓಕೆ, ಏನಿದು ಫುಲ್ ಲೋಕಲ್ ಅಂಗಡಿ ಚಿನ್ನು ಇದು? ಇದಲ್ವಾ ಆನಿಯನ್ಸು?
ಏನಿಲ್ಲ, ಸ್ಪ್ರಿಂಗ್ ಆನಿಯನ್ಸು. ಅದ್ರೊಳಗೆ ನೋಡಲಿ ಹಿಟ್ಟು, ಅದನ್ನ ಬೇಯಿಸ್ಬಿಟ್ಟು ಬನ್ ತರ ಮಾಡ್ತಾರೆ.
ಹಾಂ,
ಪೋರ್ಕ್ ಬನ್ ಅಂತಾರೆ ಇದನ್ನ, ಫೇಮಸ್ ಇದು ಇವ್ರದ್ದು.
ಓಕೆ,
ಪೋರ್ಕ್ ಬನ್ ತಿಂತೀಯಾ?
ಹೌದಾ?
ಟೇಸ್ಟ್ ಮಾಡ್ತೀಯಾ? ನೋಡಿಲಿ ನಾವು ನಾಯಿ ಮರಿಗೆ ಹಾಕ್ತೀವಿ ಕೋಳಿ ಕಾಲ್ನ, ಇವ್ರು ಇಲ್ಲಿ ತಿಂತಾರೆ.
ಏನೋ ಶಾಯದ ಅಲ್ವಾ? ಸೌತ್ ಕೊರಿಯಾಲೂ ಜಾಸ್ತಿ ತಿಂತಾರಲ್ವಾ ಇದನ್ನ?
ಡೆಲಿಕೆಸಿ ಡೆಲಿಕೆಸಿ.
ಹಾಂ. ಅದಕ್ಕೂ ಮುಂಚೆ ಇದೇ ಜೂನ್ 27ನೇ ತಾರೀಕು ನಾವು Flying Passport ಟೂರ್ಸ್ ಕಡೆಯಿಂದ Kenya the great Masai Mara migration ನೋಡಕ್ಕೆ ಕರ್ಕೊಂಡು ಹೋಗ್ತಾ ಇದೀವಿ.
ಈ ಕೆರಡ ನಂಬರ್ಗೆ ಕಾಲ್ ಅಥವಾ ವಾಟ್ಸ್ಆಪ್ ಮಾಡಿ ನಮ್ಮ Flying Passport ಟೀಮ್ ಜೊತೆ ಮಾತಾಡಿ ಆದಷ್ಟು ಬೇಗ ನಿಮ್ಮ ಮೈಗ್ರೇಷನ್ ಸ್ಲಾಟ್ನ ಬುಕ್ ಮಾಡ್ಕೊಳ್ಳಿ.
Welcome to the sausage world. ಮೀಟ್ನ ಈ ಥರ ಹಾಕ್ಬಿಟ್ಟು ಗ್ರಿಲ್ ಮಾಡಿಬಿಟ್ಟು ಇಲ್ಲ ಸಾಸೇಜ್ ಮಾಡ್ಬಿಟ್ಟು ಕೊಡ್ತಾರೆ. Hello
ನೀವು steaks.
hello,
Hello, thank you thank you.
thank you thank you. College ಹುಡುಗರು ಫುಲ್ ಮಜಾ ಮಾಡ್ಕೊಂಡು ಹೋಗ್ತಾರೆ.
ಏನಿದು ಕಿರಣ ಇದು?
ಚಿನ್ನು ಜಾಮೂನು
ಏ ಜಾಮೂನ್ ಅಲ್ಲ ಕಿರಣ, ಇವೆಲ್ಲ ಸ್ವೀಟ್ ನನ್ನ ಪ್ರಕಾರ ಇದೇನೋ
ಮತ್ತೆ ಏನಿದು ಮತ್ತೆ? ಓಕೆ, ಈ ಥರ ಮಾಡೋದು ಇಲ್ಲಿ ಇಲ್ಲಿ ಹಾಕ್ಬಿಟ್ಟು ಹಿಂಗೆ ಬೇಯಿಸ್ತಾವನ ಅಣ್ಣ. ನನಗೆ ಒಂದು ಡೌಟ್ ಏನು ಅಂದರೆ, ಜೋಳ ಹೆಂಗೆ ಈ ಥರ ಕಲರ್ ಕಲರ್ ಬೆಳೀತಾರೆ ಅಂತ ಗೊತ್ತಿಲ್ಲ. ಅಣ್ಣ ಅಕ್ಕ ಮಿಷಿನ್ ಇಕ್ಕೊಂಬಿಟ್ಟವಳೆ ಗುರು, ಫುಲ್ಲು ಉಪ್ಪು ಖಾರ ಹಾಕ್ಕೊಂಡು ಬಾರಿಸ್ತಾವಳೆ ಅಕ್ಕ.
ಸೌತ್ ಅಮೆರಿಕಾದಲ್ಲಿ ತೋರಿಸಿದೀವಲ್ಲ, ಎಲ್ದಿ ಹೋಗಿ ಅನ್ಎಲ್ದಿ ಮಾಡ್ತಾರಲ್ಲ ಅಪ್ಪ, ಚೀಸ್ ಎಲ್ಲ ಹಾಕಿ.
ಹ್ಞೂ ಚಿನ್ನು ಅದು ಸೇಲ್ಗ ಬೆಕ್ಕು ಕಾಲೇಜ್ ಹುಡುಗಿ.
ಹೆಂಗ್ ಗೊತ್ತಾ ಕಾಮಿಡಿ, ಸೈಜ್ ಎಷ್ಟು ಸೈಜ್ ಆಗಿದೆ ನೋಡಿದು, ಎಷ್ಟು ಚೆನ್ನಾಗಿ ಕೂತ್ಕೊಂಡಿದೆ.
ಏ ಚಿನ್ನು ಗುರಾಯಿಸ್ತಾ ಐತೆ, ಎಗರ್ಗಿಗ್ರದು.
ಓ ಯಪ್ಪ, ಈ ಹುಡುಗಿರ್ಗೆ ಹೆದರ್ಕೋಬೇಕಾ ಬೆಕ್ಕಿಗೆ ಹೆದರ್ಕೋಬೇಕಾ ಗೊತ್ತಿಲ್ಲ ಗುರು.
ನೀವು ಗಾಳಿಪಟ ಮೂವಿಯಲ್ಲಿ ಕಾಡಂದಿ ನೋಡಿದ್ದೀರಾ? ಅದೇ ಥರ ಇಲ್ಲಿ ಕಾಡಂದಿ ಇಟ್ಟವ್ರೆ. ಇದೇನು ಕೋಳಿ ಹಿಂಗಾಕ್ಬಿಟ್ಟವ್ರೆ ಕೋಳಿನ ಅದು?
ಏ ಕೋಳಿ ಕಿರಣ ಕಾಡು ಅಂದಿಯಲ್ಲ,
ಇಲ್ಲಿ ನೋಡಿ, ಇಲ್ಲಿ ಕಾಡಂದಿ ಹಾಕೋರೆ ಅಕ್ಕ ಮೇಲ್ಗಡೆ.
ಅದನ್ನು ಕೊಡ್ತೀವಿ ಅಂತ.
ಓಕೆ, ಓ ಮೆಣಸಿನ್ಕಾಯಿ ಚೆನ್ನಾಗಿ ತಿಂತಾರೆ ಗುರು ಇವರು. ಖಾರ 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 ಐಟಮ್ಸ್ ಇಲ್ಲಿ.
ಏ ಸಖತ್ತಾಗ್ತಿದ್ದಾರೆ ಸ್ಪೈಸಿ ಐಟಮ್ಸ್ ಇವರು.
ನಾವು ಬಂದಾಗ ಯಾರೂ ಇರಲಿಲ್ಲ, ಅಲ್ಲಿ ಎಷ್ಟೊಂದು ಜನ ಆಗ್ಬಿಟ್ಟವ್ರು ನೋಡಿ. ಟೈಮ್ ಈಗ ರಾತ್ರಿ 10 ಗಂಟೆ, ಎಷ್ಟು ಜನ ತಿರ್ಗಾಡ್ತಾವ್ರೆ. ಅಯ್ಯೋ ಏನು ಗುರು ಹೊಗೆ ಹಿಂಗಾಕ್ಬಿಟ್ಟವನ ಅಣ್ಣ. ಏನೋ ಡಂಪ್ಲಿಂಗ್ಸು ಬೇಯಿಸ್ತಾವನೆ. ನಮ್ಮಲ್ಲಿ ಇಡ್ಲಿ ಬೇಯಿಸ್ತಾರಲ್ಲ ಹಂಗೆ ಇದ್ರೊಳಗೆ ಹಾಕೊಂಡು ಇವರು ಡಂಪ್ಲಿಂಗ್ಸು ಮೋಮೋಸ್ ಥರ ಬೇಯಿಸ್ತಾರೆ.
ನೀನ್ ಯಾಕೆ ಏನು ತಿಂತಾನೆ ಇಲ್ಲ?
ಹಾಂ, ನನಗೆ ಅದು ಮೀಟ್ ನೋಡಿದ್ರೆ ಒಂಥರ ಆಗ್ಬಿಡ್ತು, ತಿನ್ನಕ್ಕೆ ಮನ್ಸನೇ ಬರ್ತಾಯಿಲ್ಲ.
ಹೇಗೆ ತಿಂತಾನೆ ಇಲ್ಲ ಏನನು? ಮಖ ಕುಡಿತಾ ಇದಲ್ಲ.
ಹಾಂ, ಜಾಸ್ತಿ ಮೀಟ್ ನೋಡಿದ್ರೆ ತಿನ್ನಕ್ಕೆ ಮನ್ಸು ಬರಲ್ಲ. ಇದೇನೋ ಚೆನ್ನಾಗಿದೆ ಗುರು.
ಕ್ರಾಬ್, ದೊಡ್ಡ ಕ್ರಾಬ್ ತಿನ್ನಕ್ಕಾಗತ್ತಾ?
ತಿನ್ನೋಕ್ಕಾಗಲ್ಲ ಚಿನ್ನು.
ಅಲ್ಲ,
ಫುಲ್ ದೊಡ್ಡ ಕ್ರಾಬ್ ಹಾಕಿಟ್ಬಿಟ್ಟವ್ರೆ. ಇದೇನು ಚಿಕ್ಕ ಚಿಕ್ಕ ಶಂಕ, ಅದಕ್ಕೂ ಚಿಕ್ಕ ಶಂಕ ಅಲ್ಲಿದೆ.
ಇದು ಇದ್ರೊಳಗೆ ಕೊರಿಯಾದಲ್ಲಿ ತಿಂದಿದ್ವಲ್ಲ ರೈಸ್ ಕೇಕ್ ಮತ್ತೆ ಏನಂದ ಟಕ್ಕಿಯೋಕಿನ, ಟಕ್ಕಿಯೋಕಿ ಕೆಜಿ ಗಟ್ಲೆ.
ಹಾಂ, ಟಕ್ಯೋಕಿ. ಓ ಏನು ಗುರು ಇದು ಮೀಟಾ? ತುಂಬ ಕಡೆ ನೋಡಿದೆ ಅಲ್ವಾ ನಾನು ಈ ಥರದ್ದು ಮೀಟ್ನ ಮಾರ್ತಾ ಇರೋದು.
ಹಾ,
ಓಹ್, ಸೀ ಫುಡ್ದು ಚಿನ್ನು ಇದು.
ಓ ವಾವ್,
ನಿಮ್ಗೆ ಯಾಕೋ ಚೆನ್ನಾಗಿದೆ ಅನಿಸ್ತಾ ಇದೆ.
ಓ, ಇದು ಸೂಪರ್ ಆಗಿದೆ ಕಿರಣ್.
ಚೀಸು, ಆಕ್ಟೋಪಸ್ಸು, ಪ್ರಾನ್ಸು ಎಲ್ಲ ಹಾಕಿರೋದು. ರೋಲ್ ಮಾಡ್ಕೊಡ್ತಾರೆ ಅನ್ಸುತ್ತಕ್ಕ ಇದನ್ನು. ನಮಗೊಂದು ಹೇಳ್ಚಿನು.
ಹೆವಿ ಮಾಂಸ ನೋಡ್ಬಿಟ್ರೆ ತಿನ್ನಕ್ ಬರಲ್ಲ. ಈ ಥರ ಫಿಶ್ ಎಲ್ಲ ಲೈಟಾಗಿ ಹೋಗ್ಬಿಡುತ್ತೆ. ಅಟ್ಲೀಸ್ಟ್ ಫಿಶ್ ಮತ್ತೆ ವೆಜಿಟೇರಿಯನ್ ಬೆಸ್ಟ್ ಇರುತ್ತೆ.
ಕ್ರ್ಯಾಬು, ಪ್ರಾನ್ಸು, ಆಕ್ಟೋಪಸ್ಸು ಎಲ್ಲ ಹಾಕ್ತಾ ಇದ್ದಾರೆ. ಇದ್ರ ಪ್ರೈಸ್ ಬಂದ್ಬಿಟ್ಟು 250 ರೂಪಾಯಿ. ಸೀ ಫುಡ್
250 ರೂಪಾಯಿಗೆ ಸೀ ಫುಡ್ ವೆರಿ ವೆರಿ ಕಮ್ಮಿ.
ಇಷ್ಟೊಂದೆಲ್ಲ ಕೂಡ ಸೀನೇ ಇಲ್ಲ 250 ರೂಪಾಯಿಗೆ.
ಖಾರ ಹಾಕ್ಸ್ಲಾ? ಖಾರ.
ಹಾಂ, ಖಾರ ಮತ್ತು ಮೈನಸ್ ಎರಡು ಹಾಕ್ಸು.
No, it's okay. No, thank you, thank you.
<laughs> Thank you.
ಪಾಪ
ಏನಾಯ್ತು ಚಿನ್ನು?
ವಿಡಿಯೋ ಮಾಡ್ಕೊಂಡ್ರೆ ಪರವಾಗಿಲ್ಲ, ಬೇಡ ತಗೊಂಡೋಗಿ ಅಂತ ಹೇಳಿದ್ರು. ನಮ್ಗೆ ಪಾಪ ಅವರಲ್ವಾ, ಹೊಟ್ಟೆ ಪಾಡು ಅವ್ರದ್ದು.
ಅಲ್ವಾ ಪಾಪ ಅವ್ರು ಕಷ್ಟಪಟ್ಟು ಓ ಫ್ರೀಯಾಗಿ ತಗೊಂಡೋಗಿ ಅಂದರು.
ಹ್ಞೂ ಹ್ಞೂ ಸೈಡ್ಗೆ ಹೋಗ್ತೀರಣ್ಣ, ಸೈಡ್ಗೆ ಹೋಗ್ತೀರಣ್ಣ.
ಬೇಡಪ್ಪ ದುಡ್ಡು ಕೊಟ್ಟು ತೊಗೊಳ್ತೀವಿ. ಓ ಬೇಜಾನ್ ಜನ ಅವರೇ.
ಏ ಬಿಸಿ ಇರುತ್ತೆ ಚಿನ್ನು, ಇವಾಗ ತಾನೇ ಎತ್ಕೊಟ್ಟಿದ್ದವರು.
ಹೆಂಗಿದೆ ನೋಡಿ ಟೇಸ್ಟು? ಒಂಚೂರು ಟೇಸ್ಟ್ ತೊಗೊಂಬಿಡು, ಪರವಾಗಿಲ್ಲ.
ಬಾಯಿ ಸುಡಿಸ್ತಾನೆ ಕಿರಣ ನನ್ಗೆ.
ಓ ಸೂಪರ್ ಆಗಿದೆಯಾ? ಹೆಂಗಿದೆ ಆಶಾ?
ಚೀಸ್ ಹಾಕಿ ಮೊಟ್ಟೆ ಥರ ಮಾಡ್ಕೊಟ್ಟಿರೋ ಸಕ್ಕತ್ತಾಗಿದೆ ಮಾತ್ರ. ಫಸ್ಟ್ ಟೈಮ್ ಲೈಫಲ್ಲಿ ತಿಂತಾರೆ, ಸಕ್ಕತ್ತಾಗಿದೆ. Tasty tasty.
Super, enjoy. ಅಕ್ಕಂಗೆ ಬಾಯ್ ಬಾಯ್ ಹೇಳ್ತಾ, ಆಶೆಗೆ ಡಂಪ್ಲಿಂಗ್ಸ್ ಅಂದರೆ ತುಂಬ ಇಷ್ಟ. ಅದು ತುಂಬ ಹೆವಿ ಇರುತ್ತದು.
ತಿನ್ನೋದು ಕುಡಿಯೋದು, ತಿನ್ನೋದು ಕುಡಿಯೋದು.
ಏ ವೈಟ್ ಜಾಮೂನ್ ಇದು.
Yeah, thank you.
hello. ಓ ಇಲ್ಲೇನು ಚಿನ್ನು ಇದು? ಅಚ್ಚಾ, ಇದು ಗೊತ್ತಾ ನಿನಗೆ? ಇದು ಆ್ಯಕ್ಚುಲಿ ಕೊರಿಯಾದಲ್ಲಿ ನಾವು ನೋಡಿದ್ವಿ ಈ ಥರ. ನಮ್ಮ ಎದುರುಗಡೆನೇ ಈ ಥರ ಮೀಟು ಮಾಂಸ ಎಲ್ಲ ಫ್ರೈ ಮಾಡ್ಬಿಟ್ಟು ಹಾಕ್ತಾರೆ. ಅಲ್ಲೇ ಬಿಸಿ ಮಾಡ್ತಾರೆ, ಹಂಗೆ ತಳ್ತಾರೆ ಎಲ್ಲರಿಗೂ. ಎಲ್ಲ ಫುಲ್ ನಾನ್ ವೆಜ್ ಇದು. ಡಿಫ್ರೆಂಟ್ ಆಗಿದೆ ಗುರು. ಓ ಅಣ್ಣ ಏನೋ ಬಾರಿಸ್ತಾವನ್ ಇಲ್ಲಿ ಫುಲ್ಲು. ಓ ಮೀಟು ಗುರು,
ಏನು ಜನಕ್ಕೆ ಎಲ್ಲಿ ಅಂತ ಇಷ್ಟೊಂದು ಫುಡ್ನ
ಅಷ್ಟೊಂದು ಅಂಗಡಿಗಳಿದೆ. ಓ ಸಾಸ್ ಸುರಿತಾವನೆ ಗುರು. ಸಾಸು ಮತ್ತು ಬೀಫ್, ಅದು ಪಕ್ಕಾ ಬೀಫೇ ಅದು. ಕೋಳಿನ ಹೆಂಗಿಟ್ಬಿಟ್ಟವ್ರೆ. ಓ ಇದು ನಾನ್ ವೆಜ್ ಏರಿಯಾ. ಅಕ್ಕ ಫುಲ್ ಕಟ್ ಮಾಡ್ತಾವಳೆ ಕೋಳಿ ಲೆಗ್ ಪೀಸ್ ನಮಗೆ.
ನಾವು ತಿಂದ್ವಲ್ಲ ಕಿರಣ ಫಸ್ಟು, ಆ ಥರ ಹೆಚ್ಚು ಕಮ್ಮಿ ಸೇಮ್ ಕಾನ್ಸೆಪ್ಟು.
ಹಾಂ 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 ಅದೇ ಮೊಟ್ಟೆ ಇಲ್ಲಿ
ನೀವು ಹಾಂ ಪ್ಯಾನ್ ಕೇಕ್ ಕಿರಣ್,
ಏನು ಬರೀ ಮೊಟ್ಟೆದೇ ಜಾಸ್ತಿ ಇದೆಯಲ್ಲ?
ನಾವೀಗ ಸೇಮ್ ತಿಂದ್ವಲ್ಲ ಅದೇ ಥರ ಕಾನ್ಸೆಪ್ಟು, ಬೇರೆ ಸೈಜಸ್ ಅಷ್ಟೇ ಇವೆಲ್ಲ.
ಹಾಂ ಹಾಂ ಅಲ್ವಾ?
ಸೇಮ್ ಸೇಮು.
ಮೊಟ್ಟೆ, ಮೀಟು, ಪ್ರಾನ್ಸು, ಸೀ ಫುಡ್ಡು
ಏನು ಬೇಕೋ ಅದನ್ನ ಹಾಕ್ಕೊಡ್ತಾರೆ ಅದ್ರೊಳಗೆ ನಮಗೆ.
ಅಲ್ವಾ? ಹಂಗೆ ಇಟ್ಕ ಟಕ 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 ಅಂತ ಎತ್ತಾವಳಕ್ಕ ಫಾಸ್ಟಾಗಿ.
ಹಾಂ
ಎಲ್ಲ 100, 200, 250 ರೂಪಾಯಿ ಅಷ್ಟೇ.
ಜಾಸ್ತಿ ಕಿರಣ್ ಇದು ಈಗಿನ ಇದ್ರಕ್ಕೆ.
ಇದೆಲ್ಲ ಸ್ವೀಟ್ ಅಂಗಡಿಗಳು ಈ ಕಡೆ.
ಏನು ಆಟೋಡ ಅಂಗಡಿ.
ಏನಿದು, ಏನೋ ಆಡ್ತಾವಲ್ಲ ಮಕ್ಕಳು, ಏನು ಆಡ್ತವೆ ಏನೋ. ಇದೊಂಥರ ಎಜುಕೇಷನಲ್ ಗೇಮ್ ಅನ್ಸುತ್ತೆ ಆಶಾ ಇದು ಮಕ್ಳಿಗೆ. ಅದಕ್ಕೆ ಮಕ್ಕಳನ್ನೆಲ್ಲ ಕರ್ಕೊಂಬಂದು ಆಡಿಸ್ತಾವ್ರೆ.
ಗುಡ್ಡೆ ಹಾಕೊಂಡ್ಬಿಟ್ರ ಸುಮ್ಮನೆ ಅದ್ರಾಗೆ.
<laughs> ಆಶಾ ಇದೇನಿದು? ಅಪ್ಪ ಇದೇನು ಅಂತಾನೆ ಗೊತ್ತಾಯ್ತಲ್ಲ ಗುರು ನನಗೆ. ಗೋಜಲ್ ಪಕ್ಷಿನ?
ಕರಿ ಕಲರ್ ಐತೆ.
ಈಗ ಏನು ಅಂತ ಗೊತ್ತಾಗ್ತಲ್ಲ, ಒಟ್ಟಿನಲ್ಲಿ ಏನೋ ಒಂದು ಪ್ರಾಣಿ ಇದು. ಏನು ಪ್ರಾಣಿ ಅಂತ ಗೊತ್ತಾಯ್ತಾ ಅಲ್ವೇ?
ಅಪ್ಪ
ಆ್ಯಕ್ಚುಲಿ ಡಕ್ಕೋ ಏನೋ ಇರಬೇಕಿದು, ನನಗೆ ಗೊತ್ತಾಗ್ತಲ್ಲ. ಆದರೆ ಹಾಂ ಹಾಂ
ಬ್ಲಡ್ ಅದು, ಇದೆಂತ ಬ್ಲಡ್, ಅದಂತ ಬ್ಲಡ್, ಬ್ಲಡ್ನ ಗಟ್ಟಿ ಮಾಡಿದ್ದಾರೆ.
ಇದೆ ಅದು.
ಈ ಸ್ಟ್ರೀಟ್ ಮಾರ್ಕೆಟಲ್ಲಿ ಏನಪ್ಪಾ ಅಂತ ಏನಾದ್ರು ವಿಶೇಷತೆ ಅಂದ್ರೆ, ಎಲ್ಲ ನೋಡ್ಬಿಡ್ತೀವಲ್ಲ, ನಮ್ಗೆ ತಿನ್ನೋಕೇನು ಮನ್ಸಾಗಲ್ಲ. ಒಂದು ಅಥವಾ ಎರಡು ಮಾತು ತಿನ್ನಕ್ಕೆ ಮನ್ಸಾಗುತ್ತೆ, ಮಖ ಕೊಡ್ದಂಗೆ ಆಗ್ಬಿಡುತ್ತೆ. ಮತ್ತೆ ವಿಚಿತ್ರ ವಿಚಿತ್ರವಾಗಿದಾವೆಲ್ಲ.
ಎಷ್ಟು ಜನ ಅವ್ರ ಗುರು ಮಾರ್ಕೆಟಲ್ಲಿ, ಇಷ್ಟೊಂದು ಜನಕ್ಕೆ ಊಟ ಎಲ್ಲಿಂದ ಉಣ್ತಾರೆ? ಹಾಂ,
ಒಂದ್ಸ್ತಾರಲ್ಲಪ್ಪ ಇಷ್ಟು ಜನ ಅಂಗಡಿ, ಇಷ್ಟು ಅಂಗಡಿಗಳಿದಾವೆ.
ಇಲ್ಲಿ ನೋಡಿ, ಇದೇನು ಸಕ್ಕದಾಗಿ ಮಾಡ್ತಾವ್ರೆ, ಎಣ್ಣೆ ಗಿಣ್ಣೆ ಎಲ್ಲ ಹಾಕ್ಬಿಟ್ಟು ಅಕ್ಕ. ಓಹೋ ಹೋ ಹೋ
1 ಕಿಲೋಮೀಟರ್ ನಡ್ಕೊಂಡ್ ಬಂದೀವ ನಾವು ಅವಾಗಿಂದ.
ಓ, 1 ಕಿಲೋಮೀಟ್ರ್ ಇದೆ ಇದು ಫುಲ್ಲು ರೋಡು. ಏನಮ್ಮ?
ಗಬ್ಬು ವಾಸನೆ ಬಂತಾ?
ಹಾಂ, ಯಾಕೆ?
ಎಂತ್ರದ್ದು ಹೇಳು? ಮಾಂಸದಲ್ಲ, ಡ್ಯೂರಿಯನ್ ಫ್ರೂಟು.
ಓ, ಇದಾ?
ಯಪ್ಪ, ಎಷ್ಟು ಗಬ್ಬು ವಾಸನೆ ಇದು.
ಯಪ್ಪ, ನಾನು ನಿಮಗೆ ವಾಸನೆ ತೋರಿಸ್ಬೇಕಾಗಿತ್ತು, ತೋರ್ಸೋಕ್ಕಾಯ್ತಲ್ಲ. ಗಬ್ಬು ವಾಸನೆ ಬರ್ತಾಯಿತ್ತಿದು ಫ್ರೂಟು.
ತುಂಬಾ ಚೆನ್ನಾಗಿರ್ತದೆ ಡ್ಯೂರಿಯನ್ ಫ್ರೂಟ್. ಇದು ಥೈಲ್ಯಾಂಡಲ್ಲಿ ಫೇಮಸ್ ಈ ಫ್ರೂಟು.
ಈ ಸ್ಟ್ರೀಟ್ ಫುಡ್ ಮಾರ್ಕೆಟಿಗೆ ಬಂದು 1.5 ಅವರ್ 2 ಅವರ್ ಬೇರೆ ಆಯಿತು. ತಿರ್ಗಾಡ್ತಾನೆ ಇದ್ದೀವಿ, ವಿಡಿಯೋ ಮಾಡ್ತಾನೆ ಇದ್ದೀವಿ. ಆಶಾ ನೋಡಿ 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 ಹುಚ್ಚಲಾಗ್ಬಿಟ್ಟವಳೆ. ಆದರೆ ಒಂದು ಇಷ್ಟ ಆಗಿದೆ ಏನು ಗೊತ್ತಾ, ತುಂಬ ವೆಜಿಟೇಬಲ್ ಆಪ್ಷನ್ಸ್ ಇದೆ ನೋಡಿ ಇಲ್ಲಿ.
ಕ್ಲೀನ್ಲಿನೆಸ್.
ಅವಕೋಡೋ ಜೋಡು ಎಷ್ಟು ದಪ್ಪ ಐತೆ ನೋಡಿ.
ಅವಕಾಡೋನ ಇದು ಟಚ್ ಅಂತ ಹಾಕ್ಬಿಟ್ಟಾರ ಅದಕ್ಕೇನೆ.
ಏನಾದ್ರು ಮುಟ್ಟಿ ಮುಟ್ಟಿ ನೋಡ್ತಾರೇನೋ ಎಷ್ಟು ದಪ್ಪ ಇದೆ ಅಂತ, ಅದಕ್ಕೆ. ಅಯ್ಯೋ ದೇವ್ರೆ, ಅಣ್ಣ ಇಲ್ಲೇನೋ ಮಾಡ್ತಾವ್ರೆ ಅಣ್ಣ. ಓ, ಇದು ಮಶ್ರೂಮು, ಇದು ವೆಜಿಟೇಬಲ್ ಆಶಾ.
ಮಶ್ರೂಮ್ ಜಾಸ್ತಿ ತಿಂತಾರಲ್ಲ ಅವರು.
ಮಶ್ರೂಮು, ಜೋಳ, ಆಯಿಸ್ಟರು, ಇದೆಲ್ಲ ಸೀ ಫುಡ್ದು. ಇದು ಮಶ್ರೂಮು.
ಓ ಬಫೆ ಕಿರಣ್, ಬಫೆ ತಗೊಂಡೋಗಿ ತಿನ್ಕೊಂಬ ಕುತ್ಕೊಬೋದು.
ಓ ಓಕೆ ಓಕೆ, ಚೆನ್ನಾಗಿ ಬಾರಿಸ್ತಾವ್ರೆ ಗುರು. ಹೆಂಗಿದೆ ನೋಡಿ, ಕ್ಯಾರೆಟು, ಆಲೂಗಡ್ಡೆ, ಬೀನ್ಸು ಎಲ್ಲ. ಏನು ದೊಡ್ಡ ದೊಡ್ಡ ಅಂಡೇಲಿ ಏನೇನೋ ಮಾಡಿಕ್ಬಿಟ್ಟವ್ರೆ ಅಣ್ಣ. ಓ, ಇದು ಸೂಪ್ ಚಿನ್ನು.
ಅಪ್ಪ ಬೇಡಪ್ಪ,
ಏನು ಗೊತ್ತಾ, ಒಂದು ಬೀಫು, ಒಂದು ಪೋರ್ಕು, ಒಂದು ಚಿಕನ್ನು ಅಲ್ಲಿ ಹಾಕ್ತಾವ್ರೆ ನೋಡಿ. ಅಲ್ಲಿ ಫುಲ್ಲು ವ್ಯಾಪಾರ ಅಣ್ಣಂಗೆ. ಅಲ್ಲಿ ನೋಡಿ, ಅಲ್ಲಿ
ಅಂಡೆ ನೋಡಿದ್ರೆ ತಿನ್ನಕ್ ಬರ್ತಾರ ನಂಗೆ ಮನ್ಸು
ಪಾರ್ಸಲ್ ಹಂಗೆ ಕೊಡೋದು. ಇಲ್ಲೇ ಜಾಸ್ತಿ ಜನ ಇರೋದು ಚಿನ್ನು.
ಅಲ್ಲ.
ಹಾಂ, ಅಷ್ಟು ಟೇಸ್ಟಾಗಿ ಮಾಡ್ತಾರೆ ಅಂತ.
ಅಂಡೆ ತೊಳೆಯಲ್ಲ ಅನ್ಸುತ್ತೆ, ಅದಕ್ಕೆ ಟೇಸ್ಟ್ ಜಾಸ್ತಿ ಇರುತ್ತೆ. ಅಪ್ಪ ನಮ್ ದೇಶದ ಫುಡ್ಡೇ ಬೆಸ್ಟ್ ಅಪ್ಪ. ನಮ್ಗೆ ನೋಡ್ಕೊಂಬಿಟ್ರೆ ಇವೆಲ್ಲ ಏನ್ ಸಿಕ್ಕ ಸಿಕ್ಕಿದ ತಿಂತಾರೆ ಅವರು.
ಮಳೆ ಇರಲಿ, ಗಾಳಿ ಇರಲಿ, ಅರ್ತ್ಕ್ವೇಕ್ ಇರಲಿ, ಟಾರ್ನಡೋ ಬರಲಿ, ಟೈಫೂನ್ ಬರಲಿ, ಇವ್ರ ಜೀವನ ನಡೀತಾನೆ ಇರುತ್ತೆ. ಆವಾಗಿಂದ ಮಳೆ ಬರ್ತಾನೆ ಇದೆ, ಆದರೆ ಇವ್ರ ಜೀವನ ಇವ್ರು ಸಾಗಿಸ್ತಾನೆ ಅವ್ರೆ, ಯಾರಿಗೂ ತಲೆ ಕೆಡಿಸ್ಕೊಳ್ದಂಗೆ.
ಅಮ್ಮ ಸ್ವಲ್ಪ ನಿಂತ್ಕೊಳ್ಳೋಣ, ಕ್ಯಾಮ್ರಾ ನಿಂದೋಗುತ್ತೆ.
ಹಾಂ ಅಲ್ವಾ?
ಹಾ
ಏನು ಗೊತ್ತಾ, ಇವ್ರದ್ದು ಡೆಡಿಕೇಶನ್ ನೋಡಿ, ಏನೇ ಬರಲಿ ಅವ್ರ ಪಾಡಿಗೆ ಅವ್ರ ಜೀವನ ನಡೀತಾನೇ ಇದೆ.
ಅಲ್ಲ,
ಆಮೇಲೆ ಜನನೂ ತಲೆ ಕೆಡಿಸ್ಕೊಳ್ತಲ್ಲ ನೋಡಿ, ಛತ್ರಿ ಹಿಡ್ಕೊಂಡು ತಿರ್ಗಾಡ್ತಾವ್ರೆ ಆರಾಮಾಗಿ. ಅವ್ರ ಜೀವನ ಸೆಟ್ ಆಗ್ಬಿಟ್ಟಿದೆ ಹಂಗೆ ಇಲ್ಲಿ.
ಕ್ರ್ಯಾಬ್ ಸ್ಟಿಕ್ ಇದು ಬೆಣ್ಣೆ ಥರ ಇರುತ್ತೆ, ಸ್ಪೈಸ್ ಎಲ್ಲ ಹಾಕ್ಕೊಡ್ತಾವಳೆ ಅಕ್ಕ. ಅಕ್ಕ ಇಂಗ್ಲೀಷ್ ಎಲ್ಲ ಮಾತಾಡ್ತಾಳೆ ಗುರು.
ಚೇಂಜ್ ಕೊಟ್ಬಿಡ್ತೀವಿ ಎಷ್ಟೊಂದು ದುಡ್ಡಿನ ಹತ್ರ.
ಒಂದ್ ಕಡೆ ಮಳೆ ಬೀಳ್ತಾ ಐತೆ, ಒಂದ್ ಕಡೆ ನೀರು ಬೀಳ್ತಾ ಐತೆ, ಅದನ್ನೇ ಅಕ್ಕ ನಮಗೆ ಕೊಡ್ತಾ
How much? 150.
ಇದೆಯಾ?
ಹಾಂ,
150 ಗುರು ಇದಕ್ಕೆ. ಆ್ಯಕ್ಚುಲಿ ಕ್ರ್ಯಾಬ್ ಕಾಸ್ಟ್ಲಿ. ಅಕ್ಕ ಏನು ಗೊತ್ತಾ ನೋಡಿ, ಇಲ್ಲಿ ಇಲ್ಲಿ ಎಣ್ಣೆಲಿ ಹಾಕ್ಕೊಂಡು ಬೇಯಿಸ್ತಾವ್ರೆ, ಬೇಯಿಸ್ಬಿಟ್ಟು ಆಮೇಲೆ ಹಂಗೆ ಕೊಡೋದು.
ಸಾರಿ, thank you.
ಅಲ್ಲೇ ಡ್ರಾ, ಇಲ್ಲೇ ಬಹುಮಾನ.
ಹೌದು, ಕ್ರಾಪ್ ಕಾಸ್ಟ್ಲಿ ಇರುತ್ತಲ್ವಾ?
ಬಾರ್ಸು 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 ಬಾರ್ಸು, ತಿನ್ನು ತಿನ್ನು ತಿನ್ನು, ಚೆನ್ನಾಗಿ ತಿನ್ನು.
ಹೊಟ್ಟೆ ಫುಲ್ ತುಂಬ ಬಿಡುತ್ತೆ.
ಹೌದಾ ಅಕ್ಕ ಹಾಕ್ಕೊಂಡು ನೋಡಿ ತೋರಿಸ್ತೀನಿ. ಈ ಥರ ಹಿಂಗೆ ಮಾಡ್ತಾವ್ರೆ, ಈ ಥರ ಹಿಂಗೆ ಮಾಡ್ಕೊಂಡು ಪಾಪ ಮಳೇಲಿ ನೆನೀತಾವಳೆ ಅಕ್ಕ. Thank you. <laughs> Hello, ಅಯ್ಯೋ <laughs> ಏನಿದು ನೂಡಲ್ಸ್ ಒಂಥರ ಚೆನ್ನಾಗಿದೆ ಚಿನ್ನು.
hello, ಏನೋ ಚೆನ್ನಾಗಿದೆ.
ಟೇಕ್ ಅವೇ ತಗೋತೀಯಾ?
Grill roll with cheese spicy ನೂಡಲ್ಸಾ? ಬೇಡಮ್ಮ, ಜಾಸ್ತಿ ಆಯಿತು ಫುಡ್ಡು.
ಟೇಕ್ ಅವೇ ಸಾಕಾಯ್ತಾ?
ಹ್ಞೂ, ಜಾಸ್ತಿ ಅದು ಕ್ರಾಪ್ ಜಾಸ್ತಿ ಆಗೋಯ್ತು.
ತಿಂದು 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 ಹೊಟ್ಟೆ ಊದ್ಕೊಂಡ್ಬಿಟ್ಟಿದೆ. ಓ ಆಶಾ ಖಾಲಿ ಮಾಡ್ಬಿಟ್ಟು ಅಕ್ಕ ಅವಳಾಗ್ತೀನಿ, ಅವಳೇ ತಿಂತಾವಳೆ.
ಖಾಲಿ ಆಗೋಯ್ತು, ಫುಲ್ ಸೆಲ್ಲು ಸೋಲ್ಡ್ ಔಟು.
Sold out ಅಕ್ಕ
ಹಾಂ, ಮಮಾಸ್ ಎಲ್ಲ ಜಾಸ್ತಿ ಇದೆ ಕಣ ಪ್ರೈಸಸ್ಸು.
ಅಲ್ವಾ?
ಹ್ಞೂ,
ಯಾಕೆ ಹೇಳಿ, ಇಲ್ಲಿ ಬರೋದೆಲ್ಲ ಟೂರಿಸ್ಟ್ಗಳು ನಮ್ಮ ಥರನೇ ಬರ್ತಾರೆ.
ಟೂರಿಸ್ಟ್ಗಳು. ಹಾಂ,
ಹಲೋ,
ನಿಯಾ ನಿಯಾ ಅನ್ಬೇಕು, ನಿಯಾ.
ಓ ಇದು ಮೊಟ್ಟೆದು.
ಮಶ್ರೂಮ್ ನೋಡು ಕಿರಣ, ಕಿರಣ ಮಶ್ರೂಮ್ ನೋಡು, ಮಶ್ರೂಮ್ ನೋಡು.
ಹಾಂ, ಓ ಇದು ವೆಜಿಟೇರಿಯನ್ಸ್ಗೆ ತುಂಬ ಇಷ್ಟ ಗುರು. ಮಶ್ರೂಮ್ ಫುಲ್ ಸ್ಪೈಸ್ ಎಲ್ಲ ಹಾಕ್ಬಿಟ್ಟು ಗ್ರಿಲ್ ಮಾಡ್ತಾ ಇದ್ದಾರೆ.
ಹಾಂ,
ಆ್ಯಕ್ಚುಲಿ
ಎಷ್ಟು ತಿನ್ನೋಕ್ಕಾಗುತ್ತೆ ಗುರು? ಅಷ್ಟೊಂದು ತಿನ್ನೋಕ್ಕಾಗುತ್ತಾ ಮಶ್ರೂಮ್ನ?
ವೆಜಿಟೇರಿಯನ್ಸ್ ತಿಂತಾರೆ, ನೀನು ಅಷ್ಟೊಂದು ಚಿಕನ್ ತಿನ್ನಲ್ವಾ?
ಹಾಂ, ಓ ಹಂಗೆ.
ವೆಜಿಟೇರಿಯನ್ಸ್ ಹಂಗೆ ಅಷ್ಟೊಂದು ಮಶ್ರೂಮ್ ತಿಂತಾರೆ, ವೇಗನ್ಸು.
ಇದು ಅಷ್ಟೇ ಮಶ್ರೂಮ್ ಪಕೋಡ ಕಿರಣ್, ಇವ್ರು ತುಂಬ ಚೆನ್ನಾಗಿ ಬೆಳಿತಾರೆ ಅನ್ಸಲ್ಲ ಮಶ್ರೂಮ್ನ. ಇದು ಮಶ್ರೂಮ್ ಪಕೋಡ.
ಮಶ್ರೂಮ್ ಎಷ್ಟೊಂದು ಕಡೆ ನೋಡಿದ್ದೀನಿ ಗೊತ್ತಾ ನಾನು, ಮಶ್ರೂಮ್ಸ್ ತುಂಬ ಕಡೆ ತಿಂತಾರೆ ಇಲ್ಲಿ.
ಹೌದೌದು. ಹಾಂ, ಗಲೀಜು ಮಾಡಬಾರ್ದು ಅಂತ ಹೇಳ್ಬಿಟ್ಟು ಅಲ್ಲಲ್ಲಿ ಡಸ್ಟ್ಬಿನ್ ಕೂಡ ಇಟ್ಟಿದ್ದಾರೆ. ಸೊ ಅದಕ್ಕೆ ಕ್ಲೀನ್ ಆಗಿರೋದು ಸ್ಟ್ರೀಟ್ ಮಾರ್ಕೆಟಲ್ಲಿ ಕೂಡ.
ಓ ಇದೇನು ಚಿನ್ನು ಇದು? ಇದು ದೊಡ್ಡ ಆಕ್ಟೋಪಸ್ ಅನಿಸುತ್ತೆ. ಇದ್ರದ್ದು ಬೆಲೆ 1000 ರೂಪಾಯಿ ಅಷ್ಟೇ ಅಂತೆ ಚಿನ್ನು, ಆಕ್ಟೋಪಸ್ಸು ದೊಡ್ಡದು.
ಏನಿದು? ನಿಯೋ ನಿಯೋ
ಹಲೋ ನೀವು ಅಕ್ಕ ಅಲ್ಲಿ ಫ್ರೈ ಮಾಡ್ತಾವಳು ನೋಡಿ. ಯಪ್ಪ ಇದನ್ನು ತಿಂದ್ಬಿಟ್ರೆ ಏನಿಲ್ಲ.
ಯಪ್ಪಲೇ.
ಅಲ್ಲಿ ನೋಡಿ, ಅಲ್ಲಿ ಚಿನ್ನು ದೊಡ್ಡ ದೊಡ್ಡದು ಫ್ರೈ ಮಾಡ್ತಾಳೆ ನೋಡಲ್ಲಿ.
ಆ ಹುಡುಗಿನ ಹುಡುಗನ ಗೊತ್ತಾಗ್ತಿಲ್ಲ.
ಹುಡುಗಿನ ಹುಡುಗನ ಗೊತ್ತೇ ಆಯ್ತಲ್ಲ ಅದು ಯಾರು ಅಂತ ಗುರು ನನಗೆ. ಓ ಅಜ್ಜಿ ಮೋಚಿ ಬಾಲ್ಸ್ ಮಾಡ್ತಾವ್ರೆ ಕುತ್ಕೊಂಡು ಫಾಸ್ಟ್ ಫಾಸ್ಟಾಗಿ ಟಕ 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 ಅಂತ.
ಅಜ್ಜಿ ಮೋಚಿ ಬಾಲ್ ಮಾಡ್ತಾವ್ರೆ ಕಣೆ. ಏನಿದು, ಮೀನ್ ಹಿಡ್ಕೊಂಡು ತಿನ್ನೋದಾ?
ಹಾಂ,
ತಿನ್ನಕ್ಕೆ ಎತ್ಕೊಂಡು ಹೋಗಕ್ಕ ಮೀನ್ನ? ಚಿಕ್ಕ ಮೀನುಗಳು
ಏ ಮೀನ ಏನು ಮಾಡ್ತಾವ್ರೆ?
ಮನೆಗೆ ತಗೊಂಡೋಗೋದು, ಮನೆಗೆ ತಗೊಂಡೋಗಕ್ಕೆ.
ಓ ಚಿನ್ನು, ಕ್ಯಾನಲ್ಲಿ ಗಿಡ ಬೆಳೆಸೋದಂತೆ.
ಹ್ಮ್,
Open the can, open the can, ಅದ್ರಲ್ಲಿ ಸೀಡ್ಸ್ ಹಾಕಿರ್ತಾನೆ, ಆಮೇಲೆ ಅದಕ್ಕೆ ನೀರು ಹಾಕಿದ್ರೆ ಅದಾಗ ಅದೇ ಬೆಳ್ಕೊಳತ್ತಂತೆ.
can ಗಿಡ. ಆಹಾ, ಹೊಸ ಕಾನ್ಸೆಪ್ಟ್ ಗುರು ಇದು.
ಹಾಂ, ಕ್ಯಾನಲ್ಲಿ ನೋಡಿ, ಕ್ಯಾನ್ನ ವೇಸ್ಟ್ ಮಾಡಬಾರ್ದು ಅಂದ್ಬಿಟ್ಟು ಇದರಲ್ಲಿ ಮಣ್ಣ ಮತ್ತು ಇದಾಕಿರ್ತಾನೆ, ಪ್ಲ್ಯಾಂಟ್ ಸೀಡ್ಸು.
ಪ್ಲಾಂಟ್ ಸೀಡ್ಸ್. ಹಾ,
ಆಮೇಲೆ ಅದನ್ನ ನೀರು ಹಾಕಿದ್ರೆ ಬೆಳ್ಕೊಳ್ಳೋದು. ಈ ಚಿಲ್ಲಿ ಡಿಫ್ರೆಂಟ್ ಡಿಫ್ರೆಂಟು ಯಾವ ರೀತಿ ಬೇಕೋ ಆ ಥರ ಬೆಳ್ಕೊಂಡು ನೋಡಿ, ಈ ಥರ ಬೆಳ್ಕೊಂಡು ಹೋಗುತ್ತೆ.
ಹಂಗೆ ಬೆಳ್ಕೊಳೋದು.
ಎಲ್ಲರೂ ಬ್ರೇಕಲ್ಲಿ ಇದ್ದಾರೆ ಅನ್ಸುತ್ತೆ. ಏ ಬೇಡಪ್ಪ ಒಂದು ಇಲ್ಲಿ ಏನೇನೋ ನೋಡಿದ್ಮೇಲೆ ಇದು ಆಯಿಸ್ಟರ್ಸು ರೋಸ್ಟ್ ಮಾಡ್ತಾವನಣ್ಣ.
ದುರುಮ್ ಡೋನರ್ ಬೇಡವಾ? ಬೇಯಿಸ್ತಾ ಇರೋದಾರೆ.
ಹಾಂ, ಓ ಬಿಸಿನೀರದು, ಬಿಸಿನೀರ ಎಣ್ಣೆನಾ ಅದು? ಎಣ್ಣೆ ಅನಿಸುತ್ತೆ. ಚೆನ್ನಾಗಿ ಬೇಯಿಸ್ತಾವನ್ ಬಿಸಿ ಬಿಸಿಯಾಗಿ.
ಅದು ಹೆಂಗ್ ತಿನ್ನೋದು?
ಏನಿಲ್ಲ, ಅಸಹ್ಯವಾಗಿರುತ್ತೆ, ತಿನ್ನೋಕ್ಕಾಗಲ್ಲ ಅದು. ಇದು ಸ್ಟಾರ್ಟಿಂಗು ಅಣ್ಣ, ನಾವು ತಿಂದ್ವಲ್ಲ ಅವರೇ ಅವರು.
ಅಲ್ಲ ಕಣೋ, ಇನ್ನ ಮೆಂದ ಅವರ ಇವ್ರ್ಯಾರೋ ಬೇರೆ,
ಹೌದಾ? ಎಲ್ಲ ಒಂದೇ ಥರ ಅವರೇ, ಎಲ್ಲ ನೋಡಿದ್ರು ಒಂದೇ ಥರ ಕಾಣಿಸ್ತಾರೆ ಗುರು.
ಎಲ್ಲ ಒಂದೇ ತರ ಅವರಷ್ಟೇ.
ಓ ಇಲ್ಲಿ ನೋಡಿ ಗುರು, ಇದು ಚಿಕನ್ ಲೆಗ್ಸು, ಚಿಕನ್ ಲೆಗ್ಸ್ ಇದು.
ಇನ್ನು ಎಷ್ಟು ದೂರ ಗುರು ಹೋಗ್ಬೇಕು?
ನೋಡ್ಕೊಂಡು ಹೋಗ್ತಾ ಇದ್ರೆ ಏನೇನೋ ಮಾರ್ಕೆಟ್ಗಳು ಏನೇನೋ ಸಿಗ್ತಾನೇ ಇರ್ತವೆ ಗುರು. ಒಂದಕ್ಕಿಲ್ಲ ಒಂದಕ್ಕೆ, ಒಂದರಿಂದ ಒಂದಕ್ಕೆ, ಒಂದರಿಂದ ಒಂದಕ್ಕೆ. ನಾವು ಎಷ್ಟು ಕಿಲೋಮೀಟ್ರ್ ನಡೆದ್ವಿ ಹೇಳು?
ಈ ಮಾರ್ಕೆಟ್ ಬಂದು ತಿನ್ನೋರ್ ಐಡಿಯಾನೇ ಇಲ್ಲ.
ಹಿಂಗೆ ಹೋಗ್ತಾ 1 ಕಿಲೋಮೀಟ್ರು, ಹಿಂಗೆ ಬರ್ತಾ 1 ಕಿಲೋಮೀಟ್ರ್, ಟೋಟಲ್ 2 ಕಿಲೋಮೀಟ್ರ್ ನಡೆದಿದ್ದೀವಿ ನಾವು.
ಏನೇ ಆಗ್ಲಿ
ಇಲ್ಲಿ ಬಂದಿದ್ದು 8 ಗಂಟೆಗೆ, ಇವಾಗ ಟೈಮು 11:30. ಸೊ 3.5 ಅವರು ನಾವು ಈ ಮಾರ್ಕೆಟಲ್ಲಿ ಸ್ಪೆಂಡ್ ಮಾಡಿದ್ದೀವಿ ಅಂದರೆ ಲೆಕ್ಕ ಹಾಕೊಳ್ಳಿ ಎಷ್ಟು ಓಡಾಡಿರ್ಬೋದು. ಸುಮ್ಮನೆ ಓಡಾಡ್ತಾನೇ ಇದ್ದೀವಿ ಮಾರ್ಕೆಟೆಲ್ಲ. ಇವಾಗ ಎಂಟ್ರಿ ಸ್ಟಾರ್ಟಿಂಗ್ ಪಾಯಿಂಟ್ಗೆ ಬಂದ್ವಿ.
ತಿನ್ನೋರ್ಗೆ ಏನೇ ಆಗ್ಲಿ ಮಾರ್ಕೆಟು, ತಿಂದಿರೋರ್ಗೆ ನಮ್ಮಂತವ್ರಿಗೆ ನೋಡ್ಕೊಂಡು ಹೋಗ್ಬೇಕು, ಕಣ್ ತಂಪು ಮಾಡ್ಕೊಬೇಕು, ಅಷ್ಟೇ ವಾಸನೆ ಕುಡ್ಕೊಬೇಕು.
ಅದಕ್ಕೂ ಮುಂಚೆ ಇದೇ ಜೂನ್ 27ನೇ ತಾರೀಕು ನಾವು Flying Passport ಟೂರ್ಸ್ ಕಡೆಯಿಂದ Kenya the great Masai Mara migration ನೋಡೋಕೆ ಕರ್ಕೊಂಡು ಹೋಗ್ತಾ ಇದ್ದೀವಿ.
ಈ ಕೆಳ ನಂಬರ್ಗೆ ಕಾಲ್ ಅಥವಾ ವಾಟ್ಸ್ಆಪ್ ಮಾಡಿ ನಮ್ಮ Flying Passport ಜೊತೆ ಮಾತಾಡಿ ಆದಷ್ಟು ಬೇಗ ನಿಮ್ಮ ಮೈಗ್ರೇಷನ್ ಸ್ಲಾಟ್ನ ಬುಕ್ ಮಾಡ್ಕೊಳ್ಳಿ.
ಸದ್ಯಕ್ಕೆ ಮನೆಗೆ ಹೋಗಿ ಪಾಚ್ಕೊಳ್ಳೋಣ, ಬಾಯ್ ಬಾಯ್ ಹೇಳ್ಬಿಟ್ಟು ಈ ಮಳೆಯಲ್ಲಿ ಮಾರ್ಕೆಟ್ಗೆ. ಬಾಯ್ ಬಾಯ್.